ಸಿನಿಮಾ ರಂಗದಲ್ಲಿ ಅತ್ಯುನ್ನತವಾದಂಥ ಖ್ಯಾತಿಯನ್ನು ಪ್ರಖ್ಯಾತಿಯನ್ನು ಪಡೆದಿದ್ರೂ ಕೂಡ ಆಕೆಯ ತಾಯಿ ಬೇರಿನ ಜೊತೆ ನಿಕಟವಾದ ಸಂಪರ್ಕ ಇತ್ತು ಅಂತ ಹೇಳಿದ್ರೆ, ತಾನು ಹುಟ್ಟಿ ಬೆಳೆದಂಥ ಊರಿನ ಜೊತೆ ಅನೇಕ ಭಾವ ಭಾವನಾತ್ಮಕ ಒಡನಾಟವನ್ನು ಹೊಂದಿದ್ರು. ಹುಟ್ಟೂರು ದಶಾವರದಲ್ಲಿ ಅಂತಿಮ ವಿಧಿವಿಧಾನಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆಯಲ್ಲ, ಅದೇ ದಶಾವರದ ಜೊತೆ ಅವರು ಭಾವನಾತ್ಮಕವಾದ ಸಂಬಂಧವನ್ನು ಹೊಂದಿದ್ರು. ಹೀಗಾಗಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು. ಹುಟ್ಟಿ ಬೆಳೆದಂಥ ಮನೆಗೆ ಒಂದು ರೀತಿ ಹುಟ್ಟಿ ಬೆಳೆದ ಮನೆ ಊರಿನ ಅಂದವನ್ನು ಹೆಚ್ಚಿಸಿದ್ರು ಸರೋಜಾದೇವಿ. ಬಹುಭಾಷಾ ನಟಿ, ಕನ್ನಡ, ತೆಲುಗು, ತಮಿಳು ಸೇರಿದಂತೆ ಅತ್ಯುನ್ನತ ಸ್ಥಾನದಲ್ಲಿದ್ದರು. ಘಟಾನುಘಟಿ ನಾಯಕರ ಜೊತೆ ನಟನೆಯನ್ನು ಮಾಡಿ ಸೈ ಎನಿಸಿಕೊಂಡಿದ್ರು. ಸಿನಿಮಾ ರಂಗದ ಸಾಧನೆಯ ಉತ್ತುಂಗದಲ್ಲಿದ್ದರೂ ಕೂಡ ತನ್ನ ತವರು ನೆಲವನ್ನು ಎಂದಿಗೂ ಬಿ ಸರೋಜಾದೇವಿ ಮರಿಲಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿ ನಿದರ್ಶನವಾಗಿ ನಿಲ್ತಾ ಇದೆ. ತಮ್ಮ ಇಷ್ಟದ ಪ್ರಕಾರವೇ ಅವರು ಜೀವನವನ್ನು ಸವಿಸ್ತಾ ಹೋಗಿದ್ರು. ತಮ್ಮಿಷ್ಟದ ರೀತಿಯಲ್ಲಿ ದಶಾವರದ ಮನೆಯನ್ನು ಸಿಂಗರಿಸಿದ್ರು ಸರೋಜಾದೇವಿ. ಹಬ್ಬಗಳಲ್ಲಿ ಒಂದು ಇದೇ ಮನೆಯಲ್ಲಿ ಉಳಿದುಕೊಳ್ತಾ ಇದ್ರು. ಹೆಚ್ಚಿನ ಕಾಳಜಿ ಮನೆಯಲ್ಲಿಯೇ ಇರೋದಕ್ಕೆ ಬಯಸ್ತಾ ಇದ್ರು. ಜೊತೆಗೆ ಇಡೀ ಮನೆಯನ್ನು ಒಮ್ಮೆ ಅವಲೋಕಿಸಿದ್ರೆ ನೀವು ಬಿ ಸರೋಜಾದೇವಿಯವರ ಸಿನಿ ಪಯಣದ ಪ್ರತಿಯೊಂದು ಮಜಲುಗಳನ್ನು ನೋಡಲಿಕ್ಕೆ ಸಿಗತ್ತೆ. ಗಣ್ಯರೊಂದಿಗಿನ ಭಾವಚಿತ್ರಗಳಿದೆ. ಜೊತೆಗೆ ತಂದೆ ಕಟ್ಟಿಸಿದ ಹಳೆ ಮನೆಯನ್ನು ಮರುನಿರ್ಮಾಣ ಮಾಡಿ ತಮಗೆ ಬೇಕಾದ ರೀತಿಯಲ್ಲಿ ಸಿಂಗರಿಸಿದ್ದಾರೆ. ಈಗ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ವಿ, ಬೆಂಗಳೂರಿನಿಂದ ಪಾರ್ಥಿವ ಶರೀರವನ್ನು ತಮ್ಮ ಹುಟ್ಟೂರಿನ ಕಡೆ ಅಂದರೆ dasawara ಗ್ರಾಮದ ಕಡೆ ಸಾಗಿಸಲಾಗ್ತಾ ಇದೆ. ಅಪಾರ ಅಭಿಮಾನಿಗಳಿದ್ದಾರೆ, ಸಿನಿರಂಗದ ಗಣ್ಯರಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಸೊ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಇಲ್ಲಿಂದ ನೇರವಾಗಿ ಇದೀಗ dasawara ಗ್ರಾಮಕ್ಕೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. dasawara ಗ್ರಾಮದಲ್ಲಿಯೂ ಕೂಡ, ಯಾಕೆಂದರೆ ತಾನು ಹುಟ್ಟಿ ಬೆಳೆದ ನೆಲ, ಆ ನೆಲದ ನಂಟನ್ನು ಕೊನೆಯವರೆಗೂ ಕೂಡ ಬೆಸೆದುಕೊಂಡಿದ್ದು ಸರೋಜಾದೇವಿಯವರು. ಕೊನೆದವರು ಕೊನೆಯವರೆಗೂ ಕೂಡ ಆ ನಂಟನ್ನು ಎಂದಿಗೂ ಬಿಟ್ಟುಕೊಡಲಿಲ್ಲ ಅವರು. ಸೊ ಹೀಗಾಗಿ ಆ ಮನೆಯ ಒಡನಾಟ, ಆ ನೆಲದ ಜೊತೆನ ನಿಕಟ ಸಂಪರ್ಕ, ಸಂಬಂಧ, ಜೊತೆಗೆ ತಾನು ಹುಟ್ಟಿ ಬೆಳೆದಂಥ ಆ ತಾಯಿ ಬೇರನ್ನು ಎಂದಿಗೂ ಕೂಡ ಕಡೆಗಣಿಸಿದಂಥ ವ್ಯಕ್ತಿ ಅಲ್ಲವೇ ಅಲ್ಲ ಅವರು. ಸೊ ಹೀಗಾಗಿ ಅವರ ಇಚ್ಛೆಯಂತೆಯೇ ಅವರ ತಾಯಿಯ ಸಮಾಧಿ ಪಕ್ಕದಲ್ಲಿಯೇ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಗ್ತಾ ಇದೆ. ಸೊ ಹೀಗಾಗಿ ಬೆಂಗಳೂರಿನಿಂದ ದಶಾವರದ ಗ್ರಾಮದತ್ತ ತೆರಳ್ತಾ ಇದೆ.
ಸರ್ಕಾರದ ವತಿಯಿಂದ ಪೊಲೀಸ್ ಗೌರವವನ್ನು ನೀಡೋದ್ರ ಮೂಲಕ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಪೊಲೀಸ್ ಗೌರವದೊಂದಿಗೆ ಅಂತಿಮ ವಿಧಾನ ವಿಧಿವಿಧಾನ ನಡೆಯುತ್ತೆ. ಮುಖ್ಯಮಂತ್ರಿಗಳು ಈಗಷ್ಟೇ ಭೇಟಿ ಕೊಟ್ಟು ಅವರ ಕುರಿತಾದ ನೆನಪುಗಳನ್ನು ಮೆಲುಕು ಹಾಕಿಕೊಂಡಿದ್ದಾರೆ. ಅವರ ಸಿನಿ ಪಯಣದ ಮಜಲುಗಳನ್ನು ನೆನಪು ಹಾಕಿಕೊಂಡಿದ್ದಾರೆ. ಸೊ ಇಂಥ ಅಪರೂಪದ ನಟಿ ಶಾಶ್ವತವಾಗಿ ನಮ್ಮ ಮುಂದೆ ಇಲ್ಲ ಅಂತ ಹೇಳಿದ್ರೆ ಅವರ ನೆನಪುಗಳು ಖಂಡಿತವಾಗಿಯೂ ಕೂಡ ನಮ್ಮ ಜೊತೆ ಶಾಶ್ವತವಾಗಿ ಉಳಿದುಕೊಳ್ಳುತ್ತೆ. ಅವರ ಅಭಿನಯಿಸಿದಂಥ ಸಿನಿಮಾಗಳು ಜೀವಂತವಾಗಿ ನಮ್ಮ ಜೊತೆ ಉಳಿದುಕೊಳ್ಳುತ್ತೆ. ಅವರ ಪಾತ್ರಗಳು ಉಳಿದುಕೊಳ್ಳುತ್ತೆ, ಅವರ ನಟನೆ ಉಳಿದುಕೊಳ್ಳುತ್ತೆ. ಕಲಾದೇವಿ ಆರಾಧಕರಾಗಿ ಇಷ್ಟು ದೊಡ್ಡ ಹಂತಕ್ಕೆ ತಲುಪಿದಂಥ ಸ್ಫೂರ್ತಿಯ ಅದೊಂದು ಜರ್ನಿ ಇದೆಯಲ್ಲ, ಸುದೀರ್ಘವಾದ ಜರ್ನಿ ಇದೆಯಲ್ಲ, ಅದು ಕೂಡ ಉಳಿದುಕೊಳ್ಳುತ್ತೆ. ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲ ಅಂತ ಹೇಳಿದರೂ ಕೂಡ ಅವರ ಸಾಧನೆ, ಅವರ ಸಿನಿಮಾ, ಅವರ ಪ್ರತಿಯೊಂದು ಸ್ಫೂರ್ತಿಯ ಸಾಧನೆ ಖಂಡಿತವಾಗಿಯೂ ಉಳಿದುಕೊಳ್ಳುತ್ತೆ. ಇನ್ನು ಮನೆ ಅಂತ ಹೇಳಿದ್ರೆ ಮನೆ ನಿಜಕ್ಕೂ ಕೂಡ ನೋಡ್ತಾ ಇದ್ದೀವಿ, ಅವರ ಮನೆ ಒಂದು ಒಂದು ರೀತಿ ಮ್ಯೂಸಿಯಂ ಥರ ಇದೆ. ಅವ್ರ ಮನೇಲಿ ಹೋಗ್ಬಿಟ್ರೆ ಅವರ ಪ್ರತಿಯೊಂದು ಹೆಜ್ಜೆ, ಸಿನಿ ಪಯಣದ ಪ್ರತಿಯೊಂದು ಹೆಜ್ಜೆಗಳು, ಸಾಧನೆಯ ಹೆಜ್ಜೆಗಳನ್ನು ಮೆಲುಕು ಹಾಕ್ತಾ ಹೋದಂಗಾಗುತ್ತೆ. ಒಂದೊಂದು ಫೋಟೋ ಕೂಡ ಒಂದೊಂದು ಕಥೆಯನ್ನು ಹೇಳುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಆ ಮನೆಯ ವಿಚಾರವಾಗಿ, ತಂದೆ ಕಟ್ಟಿಕೊಟ್ಟಂಥ ಮನೆಯನ್ನು ಇಂದಿಗೂ ಉಳಿಸಿಕೊಂಡು, ಅದರ ಪರಂಪರೆಯನ್ನು ಉಳಿಸಿಕೊಂಡು, ಸ್ವಲ್ಪ ರಿನೋವೇಷನನ್ನು ಮಾಡಿಕೊಂಡು ಹಾಗೆ ಉಳಿಸಿಕೊಂಡಿದ್ರಲ್ಲ, ಹೇಗಿದೆ ಅವರ ಮನೆ, ಆ ಚಿತ್ರಣವನ್ನು ಕಟ್ಟಿಕೊಟ್ಟಿದ್ದಾರೆ ಪುನೀತ್, ನೋಡೋಣ.
ಪಂಚಭಾಷಾ ತಾರೆ ಹಿರಿಯ ನಟಿ ಬಿ ಸರೋಜಾದೇವಿಯವರು ವಿಧಿವಶರಾಗಿದ್ದಾರೆ. ಇನ್ನು ಅವರ ಹುಟ್ಟೂರಿನಲ್ಲಿ ನಾನಿದ್ದೇನೆ, ಅವರು ಹುಟ್ಟಿ ಬೆಳೆದಂತಹ ಒಂದು ಸ್ಥಳದಲ್ಲಿ ನಾನಿದ್ದೇನೆ. ಅವರ ಹಳೆ ಮನೆಯನ್ನ ಅವರೇ ಸಿಂಗರಿಸಿ ಮತ್ತಷ್ಟು ಡೆವಲಪ್ ಮಾಡುವ ಮುಖಾಂತರ ಇಲ್ಲಿ ಅವರು ಆ ವಾಸವನ್ನು ಮಾಡಿದ್ರು. ಈಗ ನಾನು ಆ ಮನೆಯ ಮುಂಭಾಗದಲ್ಲಿದ್ದೇನೆ. ಈಗ ನಾವು ಗಮನಿಸಬಹುದು, ಇಲ್ಲಿ ಬಿ ಸರೋಜಾದೇವಿಯವರು ಹುಟ್ಟಿ ಬೆಳೆದಂಥದ್ದು. ಇದು ಅವರ ತಂದೆಯವರ ಕಾಲದಲ್ಲಿ ಹಳೆಯ ಮನೆಯಾಗಿರುತ್ತೆ. ತದನಂತರ ಅವರು ಚಿತ್ರನಟಿಯಾದ ನಂತರ ಆ ಒಂದು ಮನೆಯನ್ನ ಹೊಸದಾಗಿ ನಿರ್ಮಾಣ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಆ ಮೂಲಕ ಆ ಮನೆ ಸ್ವಚ್ಛವಾಗಿರಬೇಕು, ಜೊತೆಗೆ ಮನೆ ಎಷ್ಟು ಸುಂದರವಾಗಿರುತ್ತೋ, ಅಂದರೆ ನಾವು ಸಿನಿಮಾಗಳಲ್ಲಿ ಎಷ್ಟರ ಮಟ್ಟಿಗೆ ಸುಂದರವಾಗಿರ್ಲಿಕ್ಕೆ ಬಯಸ್ತೇವೋ ಅದೇ ರೀತಿಯಲ್ಲಿ ಮನೆಯೂ ಕೂಡ ಸ್ವಚ್ಛಂದವಾಗಿರಬೇಕು, ಸುಂದರವಾಗಿ ಕಾಣಬೇಕು ಅನ್ನೋ ಒಂದು ಇಚ್ಛೆಯನ್ನು ಹೊಂದಿದ್ದಂತಹ ಬಿ ಸರೋಜಾದೇವಿಯವರು ಅವರ ಇಚ್ಛೆಗನುಸಾರವಾಗಿ ಈ ಒಂದು ಮನೆಯನ್ನ ನಿರ್ಮಾಣ ಮಾಡಿಕೊಳ್ತಾರೆ. ಜೊತೆಗೆ ಹಬ್ಬ ಹರಿದಿನಗಳಿರಬಹುದು, ಜೊತೆಗೆ ಅವರು ತಮ್ಮ ಹುಟ್ಟಿರಿ ಹುಟ್ಟೂರಿಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಕಾಲವನ್ನು ಕಳೆಯುವಂತಹ ಆ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಆ ಒಂದು ಮನೆಯ ಪ್ರವೇಶವನ್ನ ಮಾಡ್ತಿದ್ದಂತೆಯೇ ಆ ಆ ಒಂದು ಮುಂಭಾಗದ ಹಾಲ್ ಅಂತ ಏನ್ ಕರಿತೀವಿ, ಆ ಒಂದು ಸ್ಥಳದಲ್ಲಿ ಒಂದಷ್ಟು ಆ ಫೋಟೋ ಫ್ರೇಮ್ಗಳನ್ನ ಹಾಕಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಅದ್ ಅದರಲ್ಲಿ ಈಗ ನಾವು ನಾವು ನೋಡ್ತಾ ಇರತಕ್ಕಂಥ ಒಂದು ಫೋಟೋ ಫ್ರೇಮ್ ಇದೆ. ಇದು ಶಾಲಾ ದಿನಗಳ ಒಂದು ಫೋಟೋ ಫ್ರೇಮ್ ಆಗಿರ್ತಕ್ಕಂಥದ್ದು. ಅಷ್ಟೊತ್ತಿಗಾಗಲೇ ಅವರು ಆ ಕಲಾವಿದರು ಕೂಡ ಆಗಿದ್ದಂಥದ್ದು. ಇನ್ನು ಮುಖ್ಯವಾಗಿ ಅವರು ಪಂಚಭಾಷೆಯ ತಾರೆಯಾದ ನಂತರ ದಿವಂಗತ ಇಂದಿರಾ ಗಾಂಧಿ ಅವರೊಟ್ಟಿಗೆ ಫೋಟೋದಲ್ಲಿ ಇರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಜೊತೆಗೆ ಹಿರಿಯ ಕಲಾವಿದರುಗಳು, ಜೊತೆಗೆ ಅವರ ಒಂದು ಕುಟುಂಬಸ್ಥರು, ಅಂದರೆ ಅವರ ಪತಿಯವರು ಇರಬಹುದು, ಜೊತೆಗೆ ಅವರ ತಾಯಿಯವರು ಇರಬಹುದು, ಇವರೊಟ್ಟಿಗೆಲ್ಲವೂ ಕೂಡ ಇರ್ತಕ್ಕಂಥ ಇರ್ತಕ್ಕಂಥ ಒಂದಷ್ಟು ಫೋಟೋ ಫ್ರೇಮ್ಗಳನ್ನು ತಾವೇ ಮಾಡಿಸಿ ಆ ಒಂದು ತಾವು ಹುಟ್ಟಿ ಬೆಳೆದಂತಹ ಮನೆಯಲ್ಲಿ ಹಾಕಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ನಾವು ಮುಖ್ಯವಾಗಿ ಗಮನಿಸಬಹುದು, ಬಿ ಸರೋಜಾದೇವಿಯವರು ಅವರ ಪತಿಯೊಟ್ಟಿಗಿರುವಂತಹ ಒಂದು ಭಾವಚಿತ್ರವನ್ನು ನಾವು ಗಮನಿಸ್ತಾ ಇದ್ದೇವೆ. ಇದು ಅವರು ಹುಟ್ಟಿ ಬೆಳೆದಂತಹ ಮನೆಯ ಪ್ರವೇಶವನ್ನು ಮಾಡ್ತಿದ್ದಂತೆಯೇ ಹಾಲ್ನಲ್ಲಿ ಸಿಗುವಂತಹ ಫೋಟೋ ಫ್ರೇಮ್ಗಳು ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಫೋಟೋ ಫ್ರೇಮ್ಗಳನ್ನು ಮಾಡಿಸಿರ್ತಕ್ಕಂಥದ್ದು. ಇನ್ನು ಅವರ ತಂದೆ ಶ್ರೀ ಭೈರಪ್ಪನವರನ್ನು ಕೂಡ ನಾವು ಗಮನಿಸಬಹುದು. ಜೊತೆಗೆ ಅವರ ತಾಯಿಯ ಭಾವಚಿತ್ರವು ಕೂಡ ಪಕ್ಕದಲ್ಲೇ ಇರತಕ್ಕಂಥದ್ದು. ಈಗ ನಾವು ಗಮನಿಸ್ತಾ ಇರ್ತಕ್ಕಂಥ, ನಾವು ನೋಡ್ತಾ ಇರ್ತಕ್ಕಂಥ ಈ ಒಂದು ಹಾಲ್ ಏನಿದೆ, ಈ ಒಂದು ಹಾಲ್ನಲ್ಲಿ ಇರ್ತಕ್ಕಂಥ ಈ ಸೋಫಾ ಸೆಟ್ಗಳಲ್ಲೇ ಅವರು ಬಂದು ಕುಳಿತುಕೊಳ್ತಾ ಇದ್ರು, ಮನೆಯವರೊಟ್ಟಿಗೆ ಕಾಲವನ್ನು ಕಳೀತಾ ಇದ್ರು. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರ ಆ ಜೊತೆಗೆ ಒಂದಷ್ಟು ಮಾತುಕತೆಗಳು, ಅವರ ಸಂಬಂಧ ಸಂಬಂಧಿಕರು ಏನಿರ್ತಾರೆ ಅವರೊಟ್ಟಿಗೆ ಎಲ್ಲರೊಟ್ಟಿಗೂ ಕೂಡ ಆ ಮಾತುಕತೆಗಳನ್ನ ಮಾಡ್ತಾ ಇದ್ರು. ಈ ಒಂದು ಸ್ಥಳದಲ್ಲಿ ಅವರು ಬಂದು ಕುಳಿತುಕೊಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ಹೆಚ್ಚಿನದಾಗಿ ಅವರು ಈ ಒಂದು ಗ್ರಾಮಕ್ಕೆ ಹಬ್ಬ ಹರಿದಿನಗಳಿರಬಹುದು, ಬಾಕಿ ದಿನಗಳಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವರು ಉಳಿದುಕೊಳ್ ಉಳಿದುಕೊಳ್ತಿದ್ದಂತಹ, ಅಂದರೆ ಅವರು ವಿಶ್ರಾಂತಿಯನ್ನು ಪಡೆದುಕೊಳ್ತಕ್ಕಂಥದ್ದು, ಇಲ್ಲಿ ಅವರು ಸ್ಟೇ ಮಾಡ್ತಿದ್ದಂತಹ ಒಂದು ಕೊಠಡಿಯನ್ನು ನಾವು ಗಮನಿಸ್ತಾ ಇದ್ದೇವೆ. ಅವ್ರಿಗೆ ಇಚ್ಛೆಗನುಸಾರವಾಗಿ, ಅಂದರೆ ಅವರು ಹೇಗೆ ಆ ಸಿನಿಮಾಗಳಲ್ಲಿ ಸುಂದರವಾಗಿ ಕಾಣಬೇಕು ಅಂತ ಹೇಳಿ ಒಂದು ರೀತಿ ಆ ಒಂದು ಸೌಂದರ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ರು, ಅದೇ ರೀತಿಯಲ್ಲಿ ಮನೆಯೂ ಕೂಡ ಇರಬೇಕು ಅನ್ನೋದು ಅವರ ಒಂದು ಇಚ್ಛೆ ಆಗಿತ್ತಂತೆ. ಈ ಒಂದು ಹಿನ್ನೆಲೆಯಲ್ಲಿಯೇ ಮನೆಯ ಪ್ರತಿಯೊಂದು ಸ್ಥಳವೂ ಕೂಡ ಸ್ವಚ್ಛವಾಗಿರಬೇಕು. ಮತ್ತೆ ಇನ್ನು ಬಹಳ ವಿಶೇಷ ಅಂತ ಹೇಳಿದ್ರೆ, ತಮ್ಮೂರಿಗೆ ವಿದ್ಯುತ್ ಸಂಪರ್ಕ ಇಲ್ಲದಂತ ಇಲ್ಲದಂತಹ ಸಂದರ್ಭದಲ್ಲಿ ಅವರು ಈ ಒಂದು ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕವನ್ನು ಕೊಡಿಸುವಂಥದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರಂತೆ. ಜೊತೆಗೆ ತಮ್ಮೂರಿನ ಆ ಮಕ್ಕಳ ಶಿಕ್ಷಣಕ್ಕಾಗಿ ಶಾಲೆಯನ್ನ ಕಟ್ಟಿಸುವಂತಹ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಇರಬಹುದು. ಇದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಈಗ ನೋಡಿ, ನಾವು ಕಾಣ್ತಾ ಇರ್ತಕ್ಕಂಥದ್ದು ಡೈನಿಂಗ್ ಹಾಲ್. ಈ ಒಂದು ಊಟದ ಹಾಲ್ನಲ್ಲೂ ಕೂಡ ಒಂದು ಹಳ್ಳಿ ಆದರೂ ಕೂಡ ಹಳ್ಳಿಯಲ್ಲೂ ಕೂಡ ಇಷ್ಟು ಸುಂದರವಾದಂತಹ ಮನೆಯನ್ನು ನಿರ್ಮಾಣ ಮಾಡಿ ಇಲ್ಲಿ ವಾಸವನ್ನು ಮಾ ವಾಸವನ್ನು ಮಾಡ್ತಾ ಇದ್ರು. ಇನ್ನು ನಾವು ಅವರ ಒಂದು ದೇವರ ಕೋಣೆಯನ್ನು ಕೂಡ ಗಮನಿಸ್ಬೋದು. ದೇವರ ಕೋಣೆಯಲ್ಲೂ ಕೂಡ ಆ ಕೃಷ್ಣ ರುಕ್ಮಿಣಿ ಇರ್ತಕ್ಕಂಥ ಒಂದು ಫೋಟೋ ಇದೆ. ಅದರ ಅದರ ನಂತರ ಗಣಪತಿ ದೇವಸ್ಥಾನ ಕೂಡ, ಒಂದು ಗಣಪತಿಯ ಒಂದು ವಿಗ್ರಹ ಕೂಡ ಇರ್ತಕ್ಕಂಥದ್ದು. ಕಳಶ ಇಚ್ಛೆಯನ್ನು ಹೊಂದಿದ್ದಂಥವ್ರು. ಹೀಗಾಗಿ ತಮ್ಮಿಷ್ಟದಂಥ ಮನೆಯನ್ನ, ಅಂದರೆ ತಾವು ಹುಟ್ಟಿ ಬೆಳೆದಂತಹ ಹಳೆ ಮನೆ ಏನಿರುತ್ತೆ ಆ ಒಂದು ಹಳೆ ಮನೆಯನ್ನೇ ಮತ್ತಷ್ಟು ಡೆವಲಪ್ ಮಾಡುವ ಮುಖಾಂತರ ಅದನ್ನು ಹೊಸ ಮನೆಯಾಗಿ ನಿರ್ಮಾಣ ಮಾಡುವ ಮುಖಾಂತರ ತಮ್ಮಿಚ್ಛೆಗನುಸಾರವಾಗಿ ಅವರು ಮನೆಯನ್ನು ನಿರ್ಮಾಣ ಮಾಡಿಕೊಂಡಿರ್ತಾರೆ. ಹಬ್ಬ ಹರಿದಿನಗಳಲ್ಲಿ ಬಂದು ಇಲ್ಲಿ ಎರಡು ಮೂರು ದಿನಗಳ ಕಾಲ ಸಮಯವನ್ನು ಕಳೀತಾ ಇರ್ತಾರೆ. ಕಳೆದ ಐದು ತಿಂಗಳ ಹಿಂದೆಯೂ ಕೂಡ ಇದೇ ಮನೆಯಲ್ಲಿ ಅವರು ಎರಡು ದಿನಗಳ ಕಾಲ ಉಳಿದುಕೊಂಡಿರ್ತಾರೆ. ತದನಂತರ ಅಕ್ಕಪಕ್ಕದ ಮನೆಯವರೆಲ್ಲರನ್ನೂ ಕೂಡ ಮಾತನಾಡಿಸಿ ಊರಿನ ಯೋಗಕ್ಷೇಮವನ್ನು ಕೂಡ ವಿಚಾರಿಸಿದ್ರಂತೆ. ಇದೀಗ ಅಂತಹ ಹಿರಿಯ ನಟಿ ತಮ್ಮೂರಿನ ಖ್ಯಾತಿಯನ್ನ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿದಂತಹ ಬಿ ಸರೋಜಾದೇವಿಯವರು ಈಗ ವಿಧಿವಶರಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಇಡೀ ಗ್ರಾಮ ತಮ್ಮ ಊರಿನ ಸಾಧಕಿಯನ್ನು ಕಳೆದುಕೊಂಡು ಒಂದು ರೀತಿ ನೀರವ ಮೌನದಲ್ಲಿ ಇರತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಎಸ್ ಟಿವಿ ಫೈವ್, ಮೈಸೂರು.